ದಣ್ಯರ ದಣ್ಯರ, ಏನು ಮಸ್ತ್ ಐತ್ರಿ ಮಾಲ್. ಕಾಂಟ್ ಮಠ ಕುಡಿದ್ರು ಕೀಕ್ಕ ಹೊಡ್ಯಾಕ್ ಬಲ್ದಲ್ರಿ ದಣ್ಯರ. ನಾ ಮಾಡಿದ ಕೆಲ್ಸ ನಿಮಗೆ ಸರಿಯಾಗೈತ್ರಿ ದಣ್ಯರ?
ಅದಕ್ಕೆ ಕಾಳ ಈ ಪಾರ್ಟಿಯಲ್ಲಿ ನಿನ್ನನ್ನು ಶಾಮೀಲ್ ಮಾಡಿಕೊಂಡಿರೋದು. ಈ ಶ್ರೀಮಂತ ಸಹೋದರರ ಶಕ್ತಿಯುಕ್ತಿಗೆ ನೀನೇ ಸರಿಯಾದ ವ್ಯಕ್ತಿ ಕಾರ್ಕೋನ.
ಸರಿ ಆಗೈತ್ರಿ ದಣ್ಯರ. ಈ ಕಾರ್ಕುನ ಕಾರ್ಬಾರ ಆ ಧರ್ಮ ದಯಾವಂತರಿಗೆ ತಿಳಿದತ್ರಿ. ಆ ದ್ಯಾಮವ್ವ ದುರ್ಗವ್ವನ ಕ್ವಾಣ ಕ್ವಾಣನ್ನ ಕಡಿದಂಗ್ ಕಡಿತಾರಂತ ಅನ್ಸಾಕತೈತ್ರಿ ಯಪ್ಪ ನನಗ.
ಲೇ ಹೇಳಿ, ಅಪಶಕುನದ ಮಾತು ನುಡಿಯುತ್ತಿರುವೆ ಆ ನರ ಸತ್ತನ ಮರ್ದನೆ. ನಾವೇನು ನರಸತ್ತವರೇನಲೇ?
ಇದ್ರಾಗ ಸಂಶಯನೇ ಇಲ್ಲ ಅಂತ ಅನ್ಸಾಕತೈತ್ರಿ ನನಗ ದಣ್ಯರ.
ಇನ್ನೆರಡು ಪೆಗ್ ಕುಡಿದು ಹಾಯಾಗಿ ಇರೋದು ಬಿಟ್ಟು ಹೆಡಿಗೆ ಜಾತ್ರೆ ಹೊರಲು ಬರ ಬರಬೇಡ.
ಆಯ್ತು ಆಯ್ತ್ರಿ ಯಪ್ಪ.
ಬ್ರದರ್, ದಶ ವರ್ಷದ ಹಿಂದಿನ ಸೇಡನ್ನು ಇಟ್ಟು ದಶಾವತಾರದ ದರ್ಪದ ಹುಲಿಯಂತೆ ಮೆರೆಯುತ್ತಿರುವ ಡಾನ್ ಭಗವಾನ್ ಆ ಧರ್ಮ ದಯಾವಂತರ ಸಪೋರ್ಟ್ ಕಟ್ಟಿ ಬಂದರೂ ಬರಬಹುದು. ಅಷ್ಟಾದಷ್ಟು ಬೇಗ ನಾವು ಮಾಡಿದ ಅನ್ಯಾಯ, ಕೊಲೆ, ಸುಲಿಗಿ ಅವರೆಲ್ಲರಿಗೂ ತಿಳಿಯುವ ಮುನ್ನ ತೆಗೆಯಬೇಕು ಅವರೆಲ್ಲರ ರುಂಡವನ್ನು.
ಹೌದು ಮೇಘ, ಆ ಭಗವಾನ್ ಅಶ್ವಿನಿಯರು ನಿಜ ಶಿವರಾಜನ ಮಕ್ಕಳೆಂದು ಹಾಗೂ ದೇವರಾಜರ ನಾವ್ ದೇವರಾಜರ ಕಾ ಶಕ್ ದೇವರಾಜರ ಸಾವಿಗೆ ನಾವೇ ಕಾರಣರೆಂದು ತಿಳಿಯುವ ಮೊದಲೇ ಭಗವಾನನನ್ನು ಹರ ಎನಿಸಿ ಅವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಬೇಕು.
ದಣ್ಯರ, ಆ ದೇವರಾಜನ್ ಸಾವಿಗೆ ನಾವ ಕಾಣ್ರು ಅಂತಂದು ಹೇಳಿದ್ರ ಬಿಡ್ತಾರ್ರಿ ನಮಗ.
Shobharaj, Megharaj, you are under arrest.
Arrest? ಲೇ ಚಿಕ್ಕಪ್ಪನ ಮಗನೇ, ನಮ್ಮನ್ನು ಅರೆಸ್ಟ್ ಮಾಡಲು ಕಾರಣ?
ರೀ ರೀ ಸಾಹೇಬ್ರ, ಯಾಕ್ರಿ ನಮ್ ದಣ್ಯರ್ಗಳು ಅಂತದ್ ಏನ್ ತಪ್ಪು ಮಾಡ್ರಂತ ಆರ್ ಆರ್ ಅರೆಸ್ಟ್ ಮಾಡಕ್ ಬಂದಿರ್ರಿ?
ಒಬ್ಬ ಸಮಾಜ ಸುಧಾರಕ ದೇವರಾಜರನ್ನು ಕೊಲೆ ಮಾಡಿದ್ದಕ್ಕೆ.
ನಾವೇ ಕೊಲೆ ಮಾಡಿದ್ದೇವೆ ಎನ್ನುವುದಕ್ಕೆ ಸಾಕ್ಷಿ ಏನು?
ಅಂದು ನೀವು ಕೊಲೆ ಮಾಡುವಾಗ ತೆಗೆದ ಈ ಫೋಟೋನೇ ಸಾಕ್ಷಿ. ಹಾ ನೋಡಿ,
ಸಾಹೇಬ್ರ, ಇದ್ರಾಗ ನಂದು ಚಿತ್ರ ಮೂಡಿಲ್ರಿ. ನಾನಂತ್ರು ಕೊಲೆಗಾರ ಅಲ್ರಿ, ನಾನಂತ್ರು ಕೊಲೆಗಾರ ಅಲ್ಲಪ್ಪೋ.
ಅದಿರ್ಲಿ ಅಗ್ನಿ, ನಾವು ಯಾರಂತ ಗೊತ್ತಲ್ಲ.
ನೀವ್ಯಾರು? <laughs> ಸಂಬಂಧದಲ್ಲಿ ನನ್ನ ದೊಡ್ಡಪ್ಪನ ಮಕ್ಕಳು, ಬಟ್ ನನ್ನ ಪೊಲೀಸ್ ಕಾನೂನಿನ ದೃಷ್ಟಿಯಲ್ಲಿ ಒಬ್ಬ ಅಮಾಯಕನನ್ನು ಕೊಂದ ಕೊಲೆಗಡುಕರು. ಅದಕ್ಕೆ ನೀವೇ ನೀವಾಗಿ ನನ್ನ ಬೇಡಿಗೆ ಶರಣಾಗ್ತೀರಾ ಅಥವಾ ಒದ್ದೆಳ್ಕೊಂಡು ಹೋಗ್ಬೇಕಾ?
ಹೋ, ಹೀಗೆನಾ? ತಾಳು ಮಗನೇ. ಹಲೋ, ಎಸ್ ಪಿ ಶಿವಾನ.
ಎಸ್ ದಣಿಕರೇ, ಯಾಕೆ ನನ್ನಿಂದ ಏನಾದರೂ ಸಪೋರ್ಟ್ ಬೇಕಿತ್ತಾ?
ನಿನ್ನ ಸಪೋರ್ಟ್ ಕೊಡುವುದಿರಲಿ, ಮೊದಲು ನನ್ನ ಅರಮನೆಗೆ ಬನ್ನಿ.
ಓಕೆ ದಣಿಕರೇ, ಈಗಲೇ ಬಂದೆ.
ಸರ್.
ನಮಸ್ಕಾರ ಬಿಗ್ ದಣಿಯರೇ.
ರೀ
ನಮಸ್ಕಾರ ದಣಿಗಳಿಗೆ.
ಹೋ ಹೋ, ನಮಸ್ಕಾರ.
ರೀ ರೀ ನಿಮ್ಮ ನಮಸ್ಕಾರನ ಯಾವ್ದಾರ ಒಂದ್ ಕದಿ ಮೂಲೆಗೆ ಹೋಗಿಡ್ರಿ. ಈ ನನ್ನ ಮಗನ ಮೊದ್ಲ ಸೆಕ್ಸ್ ಸೆಕ್ಸ್ ಸಸ್ಪೆಂಡ್ ಮಾಡಿಬಿಡ್ರಿ.
ಆಯ್ತು ದಣಿಕರೇ, ಈಗಲೇ ಸಸ್ಪೆಂಡ್ ಮಾಡಿಬಿಡಿ.
ರೀ ಎಸ್ ಪಿ ಅವರೇ, ಆ ದೇವರಾಜನನ್ನು ನಾವೇ ಕೊಲೆ ಮಾಡಿದ್ದೇವೆಂದು ನಮ್ಮನ್ನು ಅರೆಸ್ಟ್ ಮಾಡಲು ಬಂದಿದ್ದಾನೆ. ಮೊದಲು ಇವನಿಗೆ ಸಸ್ಪೆಂಡ್ ಲೆಟರ್ ಕೊಡಿ.
ಆಯ್ತು ಸರ್, ಈಗಲೇ ಸಸ್ಪೆಂಡ್ ಲೆಟರ್ ಕೊಟ್ಟು ಬಿಡುವೆ.
ಇದೇನ್ ಸರ್, ಹಣಬಲ ಇರುವ ಈ ದರ್ಪಿ ದರ್ಪಿಷ್ಟ ಶ್ರೀಮಂತರಿಗೆ ಹೆದರಿ ಮೈ ಮೇಲೆ ಹಾಕಿರುವ ಕಾಕಿ ಬಟ್ಟೆಗೆ ಕಳಂಕ ತಂದಿರಲ್ಲ ಸರ್, ಇದು ನ್ಯಾಯನಾ?
ಮಿಸ್ಟರ್ ಅಗ್ನಿ, ನ್ಯಾಯ ಅನ್ಯಾಯವೆಂದು ಇಂಥ ಇಂಥ ಶ್ರೀಮಂತ ಶ್ರೀಮಂತರಿಗೆ ಶಿಕ್ಷೆ ಕೊಡ್ತಾ ಹೋದರೆ ನಮ್ಮಂಥ ಪೊಲೀಸ್ ಅಧಿಕಾರಿಗಳು ಸರ್ಕಾರ ಕೂಡ ಸಂಬಳದಲ್ಲಿ ಸಂಸಾರ ನೀಡುವುದು ತುಂಬಾ ಕಷ್ಟವಾಗುತ್ತದೆ. ಮೇಲಾಗಿ ನಮ್ಮ ಅಳಿಂದರವರವರು.
ಅಗ್ನಿ, ಏ ಅಗ್ನಿ, ತಿಳಿದುಕೊಂಡೆನಲೇ ನಮ್ಮ ಪವರ್. ಇನ್ನು ನೀನು ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಬಾರದು.
ಹಣಬಲ ಇರುವ ನಮ್ಮಂತ ಹಣವಂತರನ್ನು ಎದುರು ಹಾಕೊಂಡ್ರೆ ನಿಮ್ಮ ಯಾವ ಪೊಲೀಸ್ ಕಾನೂನು ನಮ್ಮನ್ನೇನು ಮಾಡೋಕ್ಕಾಗೋದಿಲ್ಲ. ತಿಳಿಯಿತೆನಲೇ ನ್ಯಾಯ ನೀತಿ ಧರ್ಮ ಕಾಪಾಡುವ ಅಗ್ನಿ.
ತಿಳಿಯಿತು ಮೇಘರಾಜ, ತಿಳಿಯಿತು. ಎಸ್ ಪಿ ಶಿವ, ತೂ ನ್ಯಾಯ ದೇವತೆಯನ್ನು ನಿಪ್ಪತ್ತಿಗೆ ಹಿಡಿಯುವ ನಾಲಾಯಕ್ ಎಸ್ ಪಿ, ಯಾವುದೋ ಏರಿಯಾದಲ್ಲಿ ನಿನ್ನಂಥ ಒಬ್ಬ ಲಂಚಕೋರ ಅಧಿಕಾರಿಯಿಂದ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟನ್ನೇ ಲಂಚಕೋರ ಸ್ಥಳ ಎಂದು ಪ್ರೂಫ್ ಮಾಡಲು ಹೊರಟಿರುವ ಎಸ್ ಪಿ, ನೀನು ನನಗೆ ನೀಡಿರುವುದು ಸಸ್ಪೆಂಡ್ ಲೆಟರ್ ಅಲ್ಲ, ನಿನ್ನ ಹಾಗೂ ಇವರೆಲ್ಲರ ಸಾವಿನ ಲೆಟರ್. ಬಿ ಕೇರ್ಫುಲ್, ಬರುತ್ತೇನೆ.
ಹೋಗ ಹೋಗ್ಲೆ ತಮ್ಮ, ಹೋಗ. ನೌಕರಿ ಕಳ್ಕೊಂಡು ನಾಯಿ ಕುನ್ನಿ ತರ ಯಾಕೆ ಕುಯ್ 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 ಅಂತ ಕಿರ್ಚಬೇಡ. ನಮ್ಮ ಸಾವುಕಾರ ಏನ್ ಹಗರ್ ಅಂತ ತಿಳ್ಕೊಂಡಿ? ದೊಡ್ಡ ದೊಡ್ಡರದಾರ ಅವ್ರ.
ಏನಲೇ ಪೀಸಿಗಳ, ನಮ್ಮ ಕೈಗೆನೆ ಬೇಡಿ ಹಾಕಲು ಬರ್ತೀರಾ? ಮುಗೀತು ನಿಮ್ಮ ಕತೆ.
ಹಾ ಸಾಹೇಬ್ರೆ, ನಿಮಗೆ ತುಂಬಾ ಧನ್ಯವಾದಗಳು. ಎರಡು ಕೋಟಿ ಹಣ ನಿಮ್ಮ ಅಕೌಂಟ್ಗೆ ಜಮಾ ಆಗಿರುತ್ತೆ. ನಡೀರಿ, ನಮ್ಮ ಜೊತೆ ಸೇರಿ ಪಾರ್ಟಿಯಲ್ಲಿ ಎಂಜಾಯ್ ಮಾಡಿರಿ.
ಬರ್ರಿ ಮಾಡಣ್ರಿ ಮತ್ತೆ.
ಸಹೋದರ ಸೋಮರಾಜ್, ಇದೇ ಖುಷಿಗೆ ಒಂದು ಪಾರ್ಟಿ ಅರೇಂಜ್ ಮಾಡಿ. ಎಸ್ ಪಿ ಅವರು ಕೂಡ ಇದಾರಲ್ಲ, ಎಂಜಾಯ್ ಮಾಡಿದ್ರಾಯ್ತು.
ಆಯ್ತು ದಣಿಗಳೇ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಹತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿ ಗೈ ಚಾಂದನಿ, ಆ ಚಾಂದನಿ ಚಲಿ ಗೈ ಚಾಂದನಿ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಹತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಲಿ ಗೈ ಚಾಂದನಿ, ಆ ಚಾಂದನಿ ಚಲಿ ಗೈ ಚಾಂದನಿ.